ನಟನ ಮನೋಹರ ಇಂದು ಕಲಾಧರ ಕೋಟಿಲಿಂಗೇಶ್ವರ, ಕೋಟಿ ಮುನಿಗಳಿಗೆ ದರುಶನ ನೀಡಿದ ಶಿವಶಂಕರ ಶಂಭೋ. ಧ್ವಜಪುರದಲ್ಲಿ ನೆಲೆ ನಿಂದಿರುವ ಭಕ್ತ ಪರಾಯಣ ಸದಾಶಿವ, ಶರಣಾಗತ ಜನ ಕಲ್ಮಶಹಾರಕ ಉರಗ ವಿಭೂಷಣ ಸಾಂಬ ಶಿವ, ಉರಗ ವಿಭೂಷಣ ಸಾಂಬ ಶಿವ. ಕೊಡಿ ಹಬ್ಬ ಎನ್ನುವ ರಥೋತ್ಸವವು ಕೋಟಿ ತೀರ್ಥದ ಪೂಜೆಯು, ನವದಂಪತಿಗಳು ಸೇವೆಗೆ ಬರುವರು, ಕಬ್ಬು ಜಲ್ಲೆಗಳ ಒಯ್ಯುವರು. ನಟನ ಮನೋಹರ ಇಂದು ಕಲಾಧರ ಕೋಟಿಲಿಂಗೇಶ್ವರ. ನಾಲ್ಕು ಯುಗಗಳ ಕಂಡಿದೆ ಮೂರ್ತಿಯು, ಬಣ್ಣಿಸಲಾರೆನು ಮಹಿಮೆಯನು. ಬ್ರಹ್ಮನು ತಪವನು ಮಾಡಿದನಿಲ್ಲಿ, ಒಲಿಸಿದ ಪರಮೇಶ್ವರನನ್ನು. ನಟನ ಮನೋಹರ ಇಂದು ಕಲಾಧರ ಕೋಟಿಲಿಂಗೇಶ್ವರ. ಗೌರಿ ಮನೋಹರ ಗಜ ಚರ್ಮಾಂಬರ ಹರ ಭಯಂಕರ ನಮೋ ನಮೋ. ಕರುಣಾಸಾಗರ ಓಂಕಾರೇಶ್ವರ ವಿಷಕಂಧರ ಶಿವ ನಮೋ ನಮೋ, ವಿಷಕಂಧರ ಶಿವ ನಮೋ ನಮೋ, ವಿಷಕಂಧರ ಶಿವ ನಮೋ ನಮೋ.